ಸಭೆಯಲ್ಲಿ ನಾನು ಕೂಡ ಉಪಸ್ಥಿತನಿದ್ದೆ.
ಓ ಹ
ನಿಮ್ಮ ಸನಿಹಕ್ಕೆ ಬಂದು ವಿಚಾರವನ್ನೆಲ್ಲ ಮನದಟ್ಟು ಮಾಡಿಕೊಂಡೆ.
ಹ್ಮ್
ಅನ್ಯನೊಬ್ಬನಿಗೆ ನಿಮ್ಮ ಒತ್ತಿನಲ್ಲಿ ಇಟ್ಟುಕೊಂಡು ಇಷ್ಟು ಹೊತ್ತು ಮಾತಾಡುವ ನೈತಿಕ ಹಕ್ಕಿತ್ತೆ.
ಹ್ಮ್ ಸಾಧ್ಯವಿಲ್ಲ.
ರಕ್ತಬೀಜಾಸುರ ಮಾತಾಡಿದೆ ಯಾಕೆ?
ನನ್ನ ತಂಗಿ ಮಗನನ್ನಲ್ಲಿ
<laughs> ನಿಮ್ಮ ಸೋದರಳಿಯ ನಾನು ಒಂದು ರೀತಿಯ ಸಲುಗೆ ಉಂಟು, ಮಂತ್ರಿ ಸ್ಥಾನ ಕೊಟ್ಟಿದ್ದೀರಾ.
ಅಲ್ವೇ? ಕೊಟ್ಟಿದ್ದೇನೆ.
ರಕ್ತಬೀಜ, ನಿನ್ನ ಮನದ ಅಭಿಮತ ಏನು ಹೀಗೆಂಬುದಾಗಿ ಕೇಳಿಬಿಟ್ಟಿರಲ್ಲ.
ಅದು ಬೇಕು.
ಒಳ್ಳೆಯದು ಪ್ರಭು.
ಏನು?
ಮದುವೆಗೂ ಒಂದು ಹರೆಯದ ಮಿತಿ ಅಂತೇಳಿ ಉಂಟಲ್ಲ.
ಹ್ಮ್
ಆ ಕಾಲಕ್ಕೆ ದಾನವರ ಉದ್ಧಾರವೇ ಪರಮಾಕ್ಷಮತ ತೀರ್ಮಾನಕ್ಕೆ ಬಂದಂತಹ ತಾವು ಕನಕ ಗರ್ಭವನ್ನು ಒಲಿಸಿಕೊಳ್ಳುವುದಕ್ಕೆ ಬೇಕಾಗಿ ಕಾನನಕ್ಕೆ ತೆರಳಿದ್ದೀರಾ.
ಹಾ ಸರಿ.
ಈ ಇಳಿ ವಯಸ್ಸಿನಲ್ಲಿ ನನಗೆ ಮದುವೆ ಆಗಬೇಕು, ನನಗೆ ಹೆಣ್ಣಿನ ಸುಖ ಬೇಕು ಹೀಗೆಂಬುದಾಗಿ ಯೋಚಿಸುತ್ತಾ ಇದ್ದೀರಲ್ಲ.
ಹಾ ಈಗ ಬೇಕು.
ಇದು ಬರೇ ಭ್ರಮೆಯಲ್ಲದೆ ಮತ್ತೇನು ಹೇಳಿ?
ಯಾಕೆ ಅದು?
ಮಠ ಮಠ ಮಧ್ಯಾಹ್ನದ ವೇಳೆ ಕಣ್ಣಿಗೆ ಕಾಣಿಸುವುದೇ ಬಿಸಿಲುಗುದರೆ ಅದನ್ನು ಏರಿ ನನಗೊಮ್ಮೆ ಸವಾರಿ ಮಾಡಬೇಕು ಹೀಗೆಂಬುದಾಗಿ ಹಿಂದೆ ಹೋದೆವೆಂದಾದರೆ ಅದು ಕೈಗೆ ಸಿಗುವುದಕ್ಕೆ ಸಾಧ್ಯ ಉಂಟೆ?
ಸಾಧ್ಯವೇ ಇಲ್ಲ ನೋಡು.
ಬದಲಾಗಿ ಘೋರ ಪ್ರಪಾತಕ್ಕೆ ಬಿದ್ದು ಶರೀರ ನುಚ್ಚುನೂರಾಗಿ ಹೋರಿತು ಪ್ರಭು, ನುಚ್ಚುನೂರಾಗಿ ಹೋರಿತು.
ಹ್ಮ್ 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 ಏನು?
ಇಲ್ಲವಾಗಿದ್ದರೆ ವಿಧಿಯ ಕುರಿತಾಗಿ ತಪಸ್ಸನ್ನಾಚರಿಸಿ ವಿಶೇಷವಾದಂತಹ ವರವನ್ನೇ ಪಡೆದುಕೊಂಡವರು ತಾವಿದ್ದೀರಾ.
ಹಾ
ಕೋಶ ಸಂಭವೆಯ ಹೊರತಾಗಿ ನನಗೆ ಮರಣವೇ ಇಲ್ಲ ಹೀಗೆಂಬುದಾಗಿ ಮನದಲ್ಲಿ ಹಿರಿ ಹಿರಿ ಹಿಗ್ಗುತ್ತಾ ಇದ್ದೀರಾ. ಪ್ರಭು, ಬಹುಶಃ ಹೀಗಿರಬೇಕು.
ಏನು ಏನು
ಮಗ ಕೊಟ್ಟಂತಹ ವರವನ್ನು ಸುಳ್ಳು ಮಾಡೋಕೆ ಬೇಕಾಗಿ ಆ ಮಹಾತಾಯಿಯನ್ನು ದರೆಗಿಳಿದು ಬಂದವಳಿದ್ದಾಳೆ.
ಬರಲಿ.
ಪಾರ್ವತಿ ದೇವಿಯ ಶರೀರದಿಂದ ಕವಲೊಡೆದು ಕೋಶ ಸಂಭವಿಯಾಗಿ ಕೌಶಿಕ ನಾಮಕಳಾಗಿ ಕದಂಬಾವನದಲ್ಲಿ ಕಾಣಿಸಿಕೊಂಡಿದ್ದಾಳೆ.
ಹಾ ಏನು?
ನೀವೇ ಯೋಚನೆ ಮಾಡಿ. ಗಂಡನೆಯ ಭಟನಿಗಾದರೂ ಕೂಡ ಕದಂಬಾವನಕ್ಕೆ ಪ್ರವೇಶ ಮಾಡುವುದಕ್ಕೆ ಕಷ್ಟ ಸಾಧ್ಯ. ಹಾಗಿರುವಲ್ಲಿ ಒಬ್ಬಳಾಕೆ ಹೆಣ್ಣು ಹೆಂಗಸು ಸಂಗೀತ ಆಡ್ತಾ ಇದ್ದಾಳೆ, ಉಯ್ಯಾಲೆ ತೂಗುತ್ತಾ ಇದ್ದಾಳೆ ಹೀಗೆಂಬುದಾಗಿ ಹೇಳಿದಾಗ ಇದು ಸಾಮಾನ್ಯ ಶಕ್ತಿಯಲ್ಲ ಎಂಬುದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗ್ತದೆ.
ಹಾ ಮತ್ತೇನು? ಏನನ್ನು?
ಆದ ಕಾರಣ ನಾವು ಹೇಳುವುದು ಇಷ್ಟೇ, ಕೆಟ್ಟ ಸಸ್ಯಾದರೂ ಕೂಡ ನೆಟ್ಟ ಕೈಯಿಂದ ಕಿತ್ತೊಗೆಯಬಾರದು ಎಂಬಂತಹ ಶಾಸ್ತ್ರವಚನ ಉಂಟು.
ಯಾವುದು? ಏನು? ಉಂಟು.
ನಿಮ್ಮ ಹೆಣ್ಣಿನ ಹುಚ್ಚಿನಿಂದಲಾಗಿ ದಾನವ ಸಾಮ್ರಾಜ್ಯ, ನೀವು ಕಟ್ಟಿಬೆಳೆಸಿದ ಈ ಸಾಮ್ರಾಜ್ಯ ಸರ್ವನಾಶವಾಗುವ ಸಂದೇಹವೇ ಇಲ್ಲ.
ಓ ಏನು?
ಆದ ಕಾರಣ ಸುಮ ಫಲಗಳ ಜೊತೆಯಲ್ಲಿ ನಾವೆಲ್ಲ ಆಕೆಯ ಬಳಿಗೆ ಹೋಗೋಣ.
ಹಾ ಯಾಕೆ ಅದು?
ತಪ್ಪಾಯಿತು ಹೀಗೆಂಬುದಾಗಿ ಆಕೆಯ ಪಾದಾರವಿಂದಗಳಿಗೆ ಪಡಬಡೋಣ.
ಹಾ ಹ್ಮ್
ಕ್ಷಮಾ ಗುಣ ಸಂಪದೆಯ ಅರ್ಥ ಆಕೆ ನಾವು ಮಾಡಿದ ಅಪರಾಧಗಳನ್ನು ಅವಗಾಹನೆಗೆ ತಂದುಕೊಳ್ಳದೆ ನಮ್ಮನ್ನೆಲ್ಲ ಉದ್ಧರಿಸ್ತಾ ಇದ್ದ ವಿಶ್ವಾಸ ನನಗುಂಟು.
ಹ್ಮ್ ಏನು?
ಆದ ಕಾರಣ ಮದುವೆ ಛಲ ಬಿಟ್ಟು ಆಕೆ ಕಾಲಿಗೆ ಬೀಳು.
ಹ್ಮ್
ಸಾಕು ಮಾಡು, ಸಾಕು ಮಾಡು, ಮುಚ್ಚು ಬಾಯಿ ಮುಚ್ಚು.
ಸಾದ ಪ್ರಭು,
ಇನ್ನೊಮ್ಮೆ ತುಟ್ಟಿ ಬಿಚ್ಚಿದ್ರೆ ಈಗ ಕೊಯ್ದು ಬಿಡ್ತೇನೆ ನಿನ್ನ ನಾಲಿಗೆ.
ಬೇಡ ಬೇಡ
ಅಧಿಕ ಪ್ರಸಂಗಿ, ಇಟ್ಟರವರೆಗೆ ನಿನಗೆ ಸಭೆಯಲ್ಲಿ ನಿನಗೆ ಮಾತಾಡೋಕೆ ಅವಕಾಶ ಕೊಟ್ಟದ್ದು ನಾನು ಹೆಚ್ಚಿಗೆ ಯಾಕೆ ಕೊಟ್ಟಿದ್ದೇನೆ? ನನ್ನ ತಂಗಿ ಮಗ ನನ್ನ ಅಳಿಯನೆನ್ನುವ ಕಾರಣಕ್ಕಾಗಿ ಬಿಟ್ಟಿದ್ದೇನೆ. ಏನು ಸಲುಗೆಯ ಸಲುಗೆ ಇಲ್ಲವಾದರೆ ನೀನು ಮೊನ್ನೆ ಮೊನ್ನೆ ಹುಟ್ಟಿದವ ನೀನು. ನಿನ್ನ ನೀತಿ ಮಾತ ನನಗೆ ಅಗತ್ಯವಿಲ್ಲ, ಅಗತ್ಯವಿಲ್ಲ.
ಬೇಡ ಬಿಡಿ.
ಆ ಕಾಡಿನಂತ ಬಡ ಹುಡುಗಿ ಆಕೆಯನ್ನು ನೀನು ಬಹಳವಾಗಿ ಹೊಗಳ್ತಾ ಇದ್ದಿಲ್ಲ.
ಇದ್ದ ವಿಚಾರ ಹೇಳಿದೆ ಪ್ರಭು.
ಆಕೆ ಬಗ್ಗೆ ನಾನೇನು ತೀವ್ರತೆ ವರ್ತಿಸಿಕೊಂಡೆಯ? ಎಲ್ಲ ವಿಚಾರವನ್ನು ತಿಳಿದುಕೊಂಡೆವ ನಾನು.
ಹೌದೇ?
ಸತ್ತವರ ಬಗ್ಗೆ ನಾನು ಯಾವತ್ತೂ ಆಲೋಚಿಸುವುದಿಲ್ಲ. ಈ ಪ್ರಪಂಚದಲ್ಲಿ ನಾನು ಗಂಡುಗಲಿಯಾಗಿ ಹುಟ್ಟಿದವ ನೋಡು. ಗಂಡುಗಲಿಯಾಗಿ ಹುಟ್ಟಿದ್ದೇನೆ, ಗಂಡುಗಲಿಯಾಗಿ ಮೆರೆತೇನೆ, ಗಂಡುಗಲಿಯಾಗಿ ಸಾಯ್ತೇನೆ.
ಅದು ಬೇಕು, ಅದು ಬೇಕು.
ಛಲವನ್ನು ಯಾವತ್ತು ಬಿಡುವನಲ್ಲ.
ಬಿಡಬಾರ್ದು.
ಮೂರು ಲೋಕಾಧೀಶ ಸೇರುವಂತ ಹೆಸರನ್ನು ಗಳಿಸಿದವರ ನಿನ್ನ ಈ ಕಷ್ಟ ಕಷ್ಟಗಳನ್ನು ಕೇಳಿದ ಅಕ್ಷರದಲ್ಲಿ ಮೂರು ಲೋಕಾಧೀಶನಾಗುವಂತ ಶುಂಭ ಹೆದರಿ ಸುಮ್ಮನೆ ಬಹಿಸಿಕೊಂಡೆಯೋ?
ಮತ್ತೆ
ರಣ ಹೇಳಿ, ರಣ ಹೇಳಿ ನೀನು.
ಯಾಕೆ ಹೇಳಿದೆ?
ನಿನ್ನ ಮಾತಿನರ್ಥ ಏನೆಂದು ನಾನು ಈಗ ತಿಳಿದುಕೊಂಡಿದ್ದೇನೆ. ಈ ಮೊದಲು ಕಲಿಸಿಕೊಟ್ಟಂತಹ ವೀರರು ಎಲ್ಲರೂ ಅಳಿದು ಹೋಗಿದ್ದಾರೆ. ಅವರಾಗೆ ಸಾಹಿತ್ಯ ಅಂತ ಭಯಲ್ಲ ನಿನಗೆ, ಭಯ ನಿನಗೆ.
ಭಯವೇ
ಅದಕ್ಕಾಗಿ ನಿನ್ನಲ್ಲಿ ಹೇಳು, ಅಂತ ಭಯ ನಿನ್ನಲ್ಲಿ ಉಂಟೆ ಅಂತ ಆದ್ರೆ ನೀನೊಂದು ಕೆಲಸ ಮಾಡು, ಮೈಗೆ ಬಗೆಯನ್ನು ತೊಡು, ಸೀರೆಯನ್ನು.
ಏನು? ಯಾವುದು? ಏನು ಒಂದೆರಡು ಹಿತ ವಚನಗಳು ಆಡಿದ ಕಾರಣಕ್ಕೆ ಬೇಕಾಗಿ ನನ್ನನ್ನು ರಣ ಹೇಳೆಂಬುದಾಗಿ ಜಡೆಯುತ್ತಾ ಇದ್ದೀಯ.
ಮತ್ತೆ
ಉಪ್ಪನ್ನು ಕೊಟ್ಟು ಸಾಕಿದ್ದಿ ಎಂಬ ಕಾರಣಕ್ಕೆ ಬೇಕಾಗಿ ಬಿಟ್ಟಿದ್ದೇನೆ.
ನೆನಪುಂಟಲ್ಲ
ಮೂರನೇ ವ್ಯಕ್ತಿಯೊಬ್ಬ ರಣ ಹೇಳಿ ಎಂಬುದಾಗಿ ಕರೆಯುತ್ತಾ ಇದ್ದಾರೆ. ಅವನ ನಾಲಿಗೆಯನ್ನೇ ಸೀಳಿ ಶೋಣಿತಾಪುರದ ಹೆಬ್ಬಾಗಿಲಿಗೆ ತೋರಣ ಕಟ್ಟುತ್ತಾ ಇದ್ದೆ.
ಓ
ನನ್ನ ಶೌರ್ಯದಲ್ಲಿ ಶಂಕೆಯೇ
ಕೊಡಪಡ ಹೋಗಿದೆ ಶಿವನಾಗಿ.